ಗೈಸ್, ಇವತ್ತ ಮುಂದೆ ಹೋಗುವುದಕ್ಕಿಂತ ಮುಂಚೆ ನಮ್ಮಿಂದ ನಿಮಗೆ ಹೃದಯಪೂರ್ವಕ ವಿನಂತಿ ಇದೆ. ನಾವು ಬಹಳ ದುಡಿಮೆಯಿಂದ ನಿಮಗಾಗಿ ಅನಿಮೇಟೆಡ್ ಭಯಾನಕ ಕಥೆಗಳನ್ನು ತಯಾರಿಸುತ್ತಿದ್ದೇವೆ. ಆದರೆ ನೀವು ನಮ್ಮ ವೀಕ್ಷಕರು ಇನ್ನೂ ನಮಗೆ ಸಬ್ಸ್ಕ್ರೈಬ್ ಮಾಡಿಲ್ಲ. ಗೈಸ್, ಈಗ ಇನ್ನೂ ವಿಳಂಬ ಮಾಡಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಮೇಲೆ ಒಂದು ಕ್ಲಿಕ್ ಮಾಡಿ. ಹಾಗಾದರೆ ಮತ್ತೆ ಕೆತ್ತಡ, ಬನ್ನಿ ಕತೆ ಶುರು ಮಾಡೋಣ. ಹಂಟೆಡ್ ಸ್ಕೂಲ್ನ ಎಕ್ಸಾಮ್ ಡೇ. 12ನೇ ತರಗತಿಯಲ್ಲಿ ಓದುತ್ತಿದ್ದ ಋಷಿಗೆ ಇವತ್ತು ತುಂಬ ದೊಡ್ಡ ದಿನ. ಋಷಿ ರಾಜಸ್ಥಾನದ ಒಂದು ಸಣ್ಣ ಪಟ್ಟಣದಿಂದ ಬಂದವನು. ಕಳೆದ 2 ವರ್ಷಗಳಿಂದ ತನ್ನ ಮನೆ ಜೈಪುರ್ನಿಂದ ದೂರ ಅವನು ತನ್ನ ಎಂಜಿನಿಯರಿಂಗ್ ಎಂಟ್ರೆನ್ಸ್ ಪರೀಕ್ಷೆಗೆ ತಯಾರಿ ಮಾಡಿಕೊಳ್ಳುತ್ತಿದ್ದನು. ಇವತ್ತು ಅವನ ಎಂಟ್ರೆನ್ಸ್ ಪರೀಕ್ಷೆ ಇದ್ದು ಅವನು ಈಗಾಗಲೇ ತುಂಬ ತಡವಾಗಿದೆ, ಏಕೆಂದರೆ ಪರೀಕ್ಷಾ ಕೇಂದ್ರವು ಬಹಳ ದೂರದಲ್ಲಿತ್ತು. ಆದ್ದರಿಂದ ಋಷಿ ತಡ ಮಾಡದೆ ಪರೀಕ್ಷಾ ಕೇಂದ್ರದ ಕಡೆ ತನ್ನ ಬೈಕ್ ಫುಲ್ ಸ್ಪೀಡ್ನಲ್ಲಿ ಓಡಿಸುತ್ತಿದ್ದನು. ನಗರ ಹಿಂದೆ ಹೋದಂತೆ ರಸ್ತೆ ಇನ್ನೂ ಅತಿಯಾದ ಖಾಲಿಯಾಗುತ್ತಿತ್ತು. ಅವನ ಪರೀಕ್ಷಾ ಕೇಂದ್ರ ರಾಜ್ಮಹಲ್ ಸೀನಿಯರ್ ಸೆಕೆಂಡರಿ ಶಾಲೆಯಾಗಿತ್ತು. ರಿಷಿಗೆ ಶಾಲೆಯ ಬಿಲ್ಡಿಂಗ್ ಕಾಣಿಸಿದ ಕೂಡಲೇ ಅವನ ಹೃದಯದ ತಡಪಾಟು ವೇಗಗೊಂಡಿತು. ಋಷಿ ತನ್ನ ಕೈಗಡಿಯ ಗಂಟೆಯಲ್ಲಿ ಸಮಯ ನೋಡಿದನು. ಆಗ ಪರೀಕ್ಷೆ ಆರಂಭವಾದ 5 ನಿಮಿಷಗಳು ಆಗಿದ್ದವು. ತಪ್ಪಾಗಿತ್ತು. ಅವನು ಬೇಗವೇ ಶಾಲೆಯ ಹೊರಗೆ ಬೈಕ್ ನಿಲ್ಲಿಸಿ ಗಾರ್ಡ್ ಬಳಿ ಒಳಗೆ ಹೋಗಲು ಕೇಳಲು ಶುರು ಮಾಡಿದ. ಆದರೆ ಆ ಗಾರ್ಡ್ ನಗುತ್ತಾ ಅವನಿಗೆ ಸುಲಭವಾಗಿ ಒಳಗೆ ಹೋಗಲು ಅವಕಾಶ ಕೊಟ್ಟ. ಒಳಗೆ ಹೋಗುತ್ತಾ ರಿಷಿ ಅವನ ಮುಖದ ಕಡೆ ನೋಡಿದಾಗ ಅವನ ಕಣ್ಣಿನಲ್ಲಿ ಒಂದು ವಿಚಿತ್ರ ಹೊಳಪು ಕಾಣಿಸಿಕೊಂಡಿತು. ಹಾಗೆಂದರೆ ಯಾರೋ ಊರಿಗೆ ವರ್ಷಗಳ ಬಳಿಕ ಬಂದು ಇದ್ದಂತೆ. ಶಾಲೆಯ ಹಾಲ್ನಲ್ಲಿ ಎಲ್ಲವೂ ಸಾಮಾನ್ಯವಾಗಿತ್ತು. ದೊಡ್ಡ ಕಾರಿಡಾರ್ ಮತ್ತು ಕ್ಲಾಸ್ರೂಮ್ಗಳು, ಅವುಗಳ ಬಾಗಿಲುಗಳು ತೆರೆಯಲ್ಪಟ್ಟಿದ್ದವು ಮತ್ತು ಎಲ್ಲ ವಿದ್ಯಾರ್ಥಿಗಳು ಈಗಾಗಲೇ ಕ್ಲಾಸ್ರೂಮ್ ಒಳಗೆ ಇದ್ದರು ಮತ್ತು ತಮ್ಮ ಪರೀಕ್ಷೆಯನ್ನು ಬರೆಯಲು ಆರಂಭಿಸಿದ್ದರು. ಋಷಿ ಕೂಡ ಓಡಿಕೊಂಡು ತನ್ನ ಪರೀಕ್ಷಾ ಹಾಲಿಗೆ ಹೋಗಿದ್ದ. ಅವನಿಗೆ ಪೇಪರ್ ಹಂಚಿಕೊಟ್ಟರು ಮತ್ತು ಅವನು ಬೇಗ ಬೇಗ ತನ್ನ ಉತ್ತರಗಳನ್ನು ಬರೆಯಲು ಆರಂಭಿಸಿದ. ಮೊದಲ 30 ನಿಮಿಷಗಳೆಲ್ಲ ಎಲ್ಲವೂ ತುಂಬ ಸಾಮಾನ್ಯವಾಗಿತ್ತು. ರಿಷಿ ತನ್ನ ಸಂಪೂರ್ಣ ಗಮನವನ್ನು ತನ್ನ ಉತ್ತರಗಳ ಮೇಲೆ ಕೇಂದ್ರೀಕರಿಸಿಕೊಂಡು ಬರೆಯುತ್ತಿದ್ದ. ಅಂದಾಜು 4 ಉತ್ತರಗಳನ್ನು ಮುಗಿಸಿಕೊಂಡಿದ್ದ. ಕಾರಿನಲ್ಲಿ ಸಮಯ 10:35 ಆಗಿತ್ತು. 5ನೇ ಉತ್ತರ ಬರೆಯುತ್ತಲೇ ಅವನ ಕಣ್ಣು ಮುಂದೆ ನಿಂತಿರುವ ಟೀಚರ್ ಮೇಲೆ ಬಿದ್ದಿತು. ಅಂದರೆ ಅವನು ಅಚ್ಚರಿಗೊಂಡನು, ಏಕೆಂದರೆ ಆ ಟೀಚರ್ ಅವನನ್ನು ತುಂಬ ವಿಚಿತ್ರ ಕಣ್ಣಿನಿಂದ ನೋಡುತ್ತಿದ್ದಳು. ಆದರೆ ರಿಷಿ ಅವಳ ಮೇಲೆ ಗಮನ ನೀಡದೆ ಮತ್ತೆ ತನ್ನ ಪರೀಕ್ಷಾ ಪೇಪರ್ ಮೇಲೆ ಬರೆಯಲು ಮುಂದಾದನು. ಆದರೆ ಅವನಿಗೆ ಏನೋ ತುಂಬ ವಿಚಿತ್ರವಾಗಿ ಕಾಣಿಸಿತು. ಅವನು ನೋಡಿದಾಗ ಇತ್ತೀಚೆಗೆ ಏನೋ 5ನೇ ಪ್ರಶ್ನೆಗೆ ಉತ್ತರವನ್ನು ಬರೆಯಲಿಲ್ಲ.
ಆ ಉತ್ತರ ಶೀಟ್ನಲ್ಲಿ ಇರಲಿಲ್ಲ. ಉತ್ತರ ಶೀಟ್ನಲ್ಲಿ ಇನ್ನೂ ಉತ್ತರ ಸಂಖ್ಯೆ 4 ಇತ್ತು. ಅದರ ಮುಂದೆ ಏನೂ ಇಲ್ಲ. ರಿಷಿಗೆ ಏನೂ ಅರ್ಥವಾಗಲಿಲ್ಲ. ಅವನು ಟೈಮ್ ನೋಡಿದಾಗ ಗಡಿಯಾರ ಇನ್ನೂ 10:35 ತೋರಿಸುತ್ತಿತ್ತು. 10 ನಿಮಿಷಗಳ ಹಿಂದೆ ಕೂಡ ಈ ಸಮಯವೇ ಇತ್ತು. ಆತನ ಉತ್ತರ ಸಂಖ್ಯೆ 4 ಬರೆಯುತ್ತಿದ್ದಾಗ ಆಗ ರಿಷಿ ಗಮನಿಸಿದನು, ಪರೀಕ್ಷಾ ಹಾಲ್ನ ವಿದ್ಯಾರ್ಥಿಗಳು ವಿಚಿತ್ರವಾಗಿ ವರ್ತಿಸುತ್ತಿದ್ದರು. ಎಲ್ಲರೂ ಸಂಪೂರ್ಣ ಮೌನ, ಒಂದು ಇದೂ ಇಲ್ಲದೆ ಬರೆಯುತ್ತಿದ್ದರು. ಒಬ್ಬ ಹುಡುಗ ತನ್ನ ಬೆರಳನ್ನು ಮೇಜಿನ ಮೇಲೆ ಜೋರಾಗಿ ತುಳಿಯಲು ಆರಂಭಿಸಿದನು. ಬೆರಳನ್ನು ತುಳಿಯುತ್ತಾ ಅವನ ಒಂದು ನಖವೂ ಬಿದ್ದಿತು. ಆದರೆ ಅವನ ಮೇಲೆ ಕೂಡ ನಿಲ್ಲಲಿಲ್ಲ. ಇದನ್ನು ನೋಡಿದ ರಿಷಿ ಏನೂ ಅರ್ಥವಾಗುತ್ತಿರಲಿಲ್ಲ. ಏಕೆಂದರೆ ಆ ಹುಡುಗನೇ ಇಲ್ಲದೆ ಹೊರಟಿದ್ದ. ಇತ್ತೀಚೆಗೆ ಉಳಿದವರೆಲ್ಲರೂ ಪಾರ್ಶ್ವದಲ್ಲಿದ್ದ ಪರೀಕ್ಷಾ ಶಿಕ್ಷಕಿಯೂ ಆ ಹುಡುಗಿಗೆ ಕಣ್ಣು ಕಾಣುತ್ತಿರಲಿಲ್ಲ. ಅಕಸ್ಮಾತ್ ರಿಷಿ ಒಬ್ಬ ಕೊನೆಯಲ್ಲಿ ಇನ್ನೊಂದು ಶಬ್ದ ಕೇಳಿದ. ತಿರುಗಿ ನೋಡಿದರೆ ಒಂದು ಹುಡುಗಿ ಇಲ್ಲದೆ ಹುಚ್ಚುಚ್ಚಾಗಿ ತನ್ನ ಪರೀಕ್ಷಾ ಬೋರ್ಡ್ ತಲೆಗೆ ಹೊಡೆಯುತ್ತಿದ್ದಳು. ಇನ್ನೊಬ್ಬ ಹುಡುಗ ತನ್ನ ಪೆನ್ನಿನಿಂದ ಕೈಗೆ ಚುಚ್ಚಿಕೊಳ್ಳುತ್ತಿದ್ದ. ಅಕಸ್ಮಾತ್ ಇನ್ನೊಬ್ಬ ಹುಡುಗಿ ಜೋರಾಗಿ ಅಳೋದಾಗ ತನ್ನ ಕೂದಲನ್ನು ಬಾಯಿಗೆ ಹಾಕಿ ಕಚ್ಚುತ್ತಿದ್ದಳು. ಈ ಎಲ್ಲವನ್ನು ನೋಡಿ ರಿಷಿ ಆ ಶಿಕ್ಷಕಿಯನ್ನು ಕರೆದನು. ಆದರೆ ಆ ಶಿಕ್ಷಕಿ ಅಲ್ಲಿ ನಿಂತು ವಿಚಿತ್ರವಾಗಿ ನಗುತ್ತಲೇ ಇದ್ದಳು. ರಿಷಿಗೆ ಏನಾಗುತ್ತಿದೆ ಅಂತ ಏನೂ ಅರ್ಥವಾಗುತ್ತಿರಲಿಲ್ಲ. ಆ ಪರೀಕ್ಷಾ ಹಾಲ್ನಲ್ಲಿ ಅಚಾನಕ್ ಎಲ್ಲಿಂದೋ ದೂವು ಬರುತ್ತಿದೆ. ಹಾಳಾಗ್ತಿರುವ ಮಾಂಸದ ಗಂಧವಾಗ್ತಿತ್ತು ಹೊಗೆ. ರಿಷಿ ದೂವಿನ ಕಡೆ ನೋಡಿದಾಗ ಒಂದು ಹುಡುಗಿಯ ಶರ್ಟ್ ಬೆಂಕಿ ಹಿಡಿದಿತ್ತು. ಕೂಡಲೇ ಮತ್ತೊಂದು ಹುಡುಗ ಕೂಗಿ ತನ್ನ ಕೈಗಳಿಂದ ತನ್ನನ್ನು ತಾನೇ ಕಿತ್ತುಕೊಂಡವರು. ಹೊಗೆ ನಡೆದುಕೊಂಡು ಬೆಂಕಿ ಹೊತ್ತಂತೆ ಕಾಣುತ್ತಿತ್ತು. ನಂತರ ಅಬ್ಬರಿಸಿ ಕೂಗಿ ನನಗೆ ಇಲ್ಲಿಂದ ಹೊರಗಡೆ ಹೋಗಲು ಬಿಡು ಅಂತ ಹೇಳುತ್ತಿದ್ದ. ರಿಷಿ ನೋಡಿದಾಗ ಅವನ ಮುಂದೆ ಕುಳಿತಿದ್ದ ಹುಡುಗಿಯ ಕೈಗಳು ಸ್ವತಃ ಕೆಂಪಗಾಗುತ್ತಾ ಇದ್ದವು. ಯಾರಾದರೂ ಅವಳ ಮೇಲೆ ಕಟಕಟೆ ಹಾಕಿದಂತೆ ಅವಳು. ಅದಕ್ಕೂ ಪೂರ್ವದಲ್ಲಿ ಸಾಮಾನ್ಯವಾಗಿದ್ದವಳು ಎಲ್ಲರನ್ನೂ ನಿಶ್ಶಬ್ದವಾಗಿರಲು ಹೇಳಿ ಆ ಸಮಯದಲ್ಲಿ ಅವಳ ಕಣ್ಣುಗಳು ಹಠಾತ್ತಾಗಿ ಬಿಳಿಯಾಗಿ ಬಿದ್ದವು. ಅವಳು ಬಲವಂತವಾಗಿ ಕೈಯಿಂದ ತನ್ನ ಮುಖವನ್ನು ಕತ್ತರಿಸಿಕೊಂಡಳು. ಹಾಗೆ ಎಣಿಸಿದಂತೆ ತನ್ನ ಸುಟ್ಟ ಚರ್ಮವನ್ನು ತೆಗೆಯುತ್ತಿದ್ದಳು. ರಿಷಿ ಇದು ಎಲ್ಲವನ್ನು ನೋಡಿ ಭಯದಿಂದ ಆಮ್ಲೇಪಗೊಂಡು ಆ ಅಧ್ಯಾಪಕರ ಮುಖವು ಕೆಲ ಕ್ಷಣಗಳಲ್ಲಿ ಸಂಪೂರ್ಣವಾಗಿ ಸುಟ್ಟಿತ್ತು ಮತ್ತು ಅವಳ ಮುಖದ ಎಲುಬುಗಳು ಕಾಣಿಸುತ್ತಿದ್ದವು. ನೋಡುತ್ತಿದ್ದಂತೆ ಅಲ್ಲಿ ಇದ್ದ ಎಲ್ಲ ವಿದ್ಯಾರ್ಥಿಗಳು ಬೆಂಕಿ ಹಿಡಿದವು. ಎಲ್ಲ ವಿದ್ಯಾರ್ಥಿಗಳು ನೋವಿನಿಂದ ಅಳುತ್ತಾ ಕೂಗುತ್ತಾ ಇದ್ದರು. ಎಲ್ಲರ ದೇಹಗಳು ಸುಟ್ಟವು ಮತ್ತು ಕ್ಷಣ ಕ್ಷಣದಲ್ಲಿ ಅವು ಅಂಗಾರಕಗಳು ಹಾಗೂ ಧೂಮದಲ್ಲಿ ಪರಿವರ್ತಿತವಾಗಿದ್ದವು. ಸಂಪೂರ್ಣ ಕೊಠಡಿಯಲ್ಲಿ ಕೇವಲ ಸುಟ್ಟ ಮಾಂಸವೇ ಇದ್ದಿತು. ಧೂಳು ಮತ್ತು ದುರ್ಘಟಿಸಿದ ವಾಸನೆ. ಈ ಎಲ್ಲವನ್ನು ನೋಡಿ ಋಷಿ ಅಳಲು ನಿಲ್ಲಿಸಿಬಿಟ್ಟ. ಅವನು ಆ ಪರೀಕ್ಷಾ ಹಾಲ್ನಿಂದ ಎಲ್ಲಿ ಹೇಗಾದರೂ ಹೊರಬರುತ್ತಾ ಬೇಕು ಅನಿಸಿಕೊಂಡ. ಆದರೆ ಅವನು ಓಡಬಹುದು ಅಂತ ನಡೆದ ಕೂಡಲೇ ಯಾರೋ ಅವನ ಕಾಲು ಹಿಡಿದರು. ಕೆಳಗೆ ನೋಡಿದಾಗ ಅಲ್ಲಿ ಎಲ್ಲ ವಿದ್ಯಾರ್ಥಿಗಳ ಸುಟ್ಟ ದೇಹಗಳು ಬಿದ್ದಿವೆ. ಅವುಗಳಲ್ಲಿ ಒಬ್ಬನು ತನ್ನ ಕೈಯಿಂದ ರಿಷಿಯ ಕಾಲು ಹಿಡಿದಿದ್ದ. ಋಷಿ ಹೇಗಾದರೂ ಧೈರ್ಯ ಹಾಕಿಕೊಂಡು ಕಾಲು ಬಿಡಿಸಿ ಕೂಗಿ ಆ ಕೊಠಡಿಯಿಂದ ಓಡಿ ಹೋದ.
ಹೊರಗೆ ಬರುವಾಗ ರಿಷಿಗೆ ಅರ್ಥವಾಯಿತು, ಆ ತರಗತಿಯಲ್ಲಿ ಬಾಂಬ್ ಸ್ಫೋಟವಾಗಿದೆಯಂತೆ. ಸ್ವಲ್ಪ ಸಮಯದ ನಂತರ ಬಾಯಾರಿಕೆಯಿಂದ ಮಗ್ಗುಲಾದ ರಿಷಿ ಆ ಶಾಲೆಯ ಒಂದು ಗಂಡು ಶಿಕ್ಷಕನಿಗೆ ಕಾಣಿಸಿಕೊಂಡ. ಆ ಒಂದು ಮುಚ್ಚಿದ ತರಗತಿ ಬಾಗಿಲಿಗೆ ಬಿದ್ದಿದ್ದ. ಅವನನ್ನು ತಕ್ಷಣವೇ ಶಾಲೆಯ ಮೆಡಿಕಲ್ ರೂಮ್ಗೆ ಕರೆದುಕೊಂಡು ಹೋಗಿದ್ದರು. ಕೆಲವು ನಿಮಿಷಗಳಲ್ಲಿ ರಿಷಿಗೆ ಚೇತರಿಕೆಯಾಗಿದ್ದು, ಅವನು ಆ ಶಿಕ್ಷಕನಿಗೆ ತನ್ನ ಜೊತೆಗೆ ನಡೆದ ಸಂಪೂರ್ಣವಾಗಿ ಹೇಳಿದ. ಆಗ ಆ ಶಿಕ್ಷಕನಿಗೆ ಭಾಸವಾಯಿತು, ರಿಷಿ ಪರೀಕ್ಷೆ ಬರೆಯಲು ಎಚ್ಚರಿಕೆಯಿಂದ ಕಲ್ಪನೆ ಮಾಡಿದ ಕಥೆಯನ್ನು ರಚಿಸುತ್ತಿದ್ದಾನೆ ಎಂದು. ಆ ಶಿಕ್ಷಕರು ಹೇಳಿದರು, ರಿಷಿ ಎಂದಿಗೂ ತನ್ನ ಪರೀಕ್ಷಾ ಕೊಠಡಿಗೆ ಹೋಗಲಿಲ್ಲ ಮತ್ತು ಅವನು ಹೇಳುತ್ತಿರುವ ಕೊಠಡಿ ಕಳೆದ ಅನೇಕ ವರ್ಷಗಳಿಂದ ಮುಚ್ಚಿಯೇ ಇತ್ತು ಎಂದು ರಿಷಿಗೆ ನಂಬಿಕೆಯಾಗಲಿಲ್ಲ. ಆದ್ದರಿಂದ ಅವನು ಮೆಡಿಕಲ್ ರೂಮ್ ಬಿಟ್ಟು ಅದೇ ಕೊಠಡಿಗೆ ಹಿಂತಿರುಗಿ ನೋಡಿದನು ಮತ್ತು ನಿಜಕ್ಕೂ ಆ ಕ್ಲಾಸ್ ರೂಮ್ ಬಾಗಿಲು ಕಟ್ಟಿ ಇತ್ತು. ರಿಷಿಗೆ ಅನಿಸಿತು, ಅವನು ಬಹುಶಃ ಕೆಟ್ಟ ಕನಸು. ಅವನು ದುಃಖದಿಂದ ಶಾಲೆಯಿಂದ ಹೊರಗೆ ಬರುವಾಗ ಶಾಲೆಯ ಗಾರ್ಡ್ ಅವನಿಗೆ ಒಂದು ಅಷ್ಟು ಭಯಂಕರ ಸಂಗತಿಯನ್ನು ಹೇಳಿದ. ಕೇಳಿ ರಿಷಿಯ ತಲೆ ಕೆಳಗೆ ಹೋಯಿತು. ಕೆಲವು ವರ್ಷಗಳ ಹಿಂದೆ ಆ ಶಾಲೆಯ ಕ್ಲಾಸ್ ರೂಮ್ನಲ್ಲಿ ಪರೀಕ್ಷೆ ನಡೆಯುತ್ತಿತ್ತು. ಆದರೆ ಒಂದು ಹುಡುಗ ಪರೀಕ್ಷೆ ನಿಲ್ಲಿಸಲು ಅಲ್ಲಿ ಪಟಾಕಿ ಹೊಡಿಸುವ ಯೋಜನೆ ಮಾಡಿದ್ದ. ಅದರಿಂದ ಗುರೂಜಿ ಭಯಪಟ್ಟು ಪರೀಕ್ಷೆ ನಿಲ್ಲಿಸಬೇಕು ಅಂತ. ಆದರೆ ಆ ಪಟಾಕಿಯಿಂದ ಕ್ಲಾಸ್ ರೂಮಿನ ಪರದೆಯೊಳಗೆ ಬೆಂಕಿ ಹತ್ತಿತು ಮತ್ತು ಬೆಂಕಿ ಇಷ್ಟು ತೀವ್ರವಾಗಿ ಹರಡಿತು, ಸಂಪೂರ್ಣ ಕ್ಲಾಸ್ ರೂಮ್ ಬೆಂಕಿಯಲ್ಲಿ ಸುಟ್ಟು ಕೊಚ್ಚಿತು. ಸುಮಾರು 10:30 ಗಂಟೆ ಸುಮಾರಿಗೆ ನಡೆದ ಈ ದುರಂತದಲ್ಲಿ 40 ವಿದ್ಯಾರ್ಥಿಗಳು ಮತ್ತು ಒಂದು ಗುರೂಜಿ ಸಾವನ್ನಪ್ಪಿದ್ದರು. ಮತ್ತು ಅವಾಗಿಂದ ಆ ಶಾಲೆಯಲ್ಲಿ ಹಲವು ಜನರು ಆ ಆತ್ಮಗಳನ್ನು ಆ ಕೊಠಡಿಯೊಳಗೆ ನೋಡಿದ್ದಾರಂತೆ. ಆದ್ದರಿಂದ ಆ ಕೊಠಡಿಯನ್ನು ಯಾವತ್ತೂ ಮುಚ್ಚಿ ಹಾಕಿದ್ದಾರೆ. ಈ ಎಲ್ಲವನ್ನು ಕೇಳಿ ರಿಷಿ ತುಂಬ ಕುತೂಹಲಗೊಂಡಿದ್ದ. ಆದರೆ ಅವನಿಗೆ ಗೊತ್ತಾಗಿತ್ತು, ಅವನಿಗೆ ಆಗಿದ್ದು ಕನಸು ಅಲ್ಲ, ಆ ದಿನ ಅವನು ಮರಣದಿಂದ ತಪ್ಪಿಸಿಕೊಂಡಿದ್ದ. ನಾವು ಅನಿಸುತ್ತೇವೆ ನಿಮ್ಮ ಪರೀಕ್ಷೆಗಳಲ್ಲಿ ಇಂಥ ಏನೂ ಆಗದಿರಲಿ ಮತ್ತು ನಿಮ್ಮ ಎಲ್ಲ ಪರೀಕ್ಷೆಗಳು ಚೆನ್ನಾಗಿ ಹೋಗಲಿ ನಿಮ್ಮೆಲ್ಲರಿಗೂ ಹಾರೈಸುತ್ತಾ, ಇಂಥ ರೋಮಾಂಚನ ಕಥೆಗಳಿಗೆ Nigooda Rahasya ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.